ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು 20ನೇ ತಾರೀಕಿನ ಜನವರಿ ತಿಂಗಳ 2026ರ ಪ್ರಚಲಿತ ಘಟನೆಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಇಲ್ಲಿ ಪ್ರಮುಖವಾಗಿ 20 ಪ್ರಶ್ನೆಗಳನ್ನು ಆಯ್ದುಕೊಂಡು ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಮೊದಲನೇ ಪ್ರಶ್ನೆ, ರೆಸ್ಪಾನ್ಸಿಬಲಿ ನೇಷನ್ಸ್ ಇಂಡೆಕ್ಸ್, ಕನ್ನಡದೊಳಗ ಜವಾಬ್ದಾರಿಯುತ ರಾಷ್ಟ್ರಗಳ ಸೂಚ್ಯಾಂಕ 2026ರಲ್ಲಿ ಭಾರತವು ಪಡೆದುಕೊಂಡಿರುವಂತಹ ಸ್ಥಾನ ಎಷ್ಟನೇ ಸ್ಥಾನ ಅಂತೇಳಿ ಪ್ರಶ್ನೆಯನ್ನ ಕೇಳಲಾಗಿದೆ. ಇದಕ್ಕೆ ಉತ್ತರ, ಭಾರತ 16ನೇ ಸ್ಥಾನವನ್ನ ಪಡೆದುಕೊಂಡಿದೆ. ಈ ಒಂದು ಸೂಚ್ಯಾಂಕದಲ್ಲಿ ಮೊದಲ ಸ್ಥಾನವನ್ನು ಪಡೆದುಕೊಂಡಿರುವಂತಹ ದೇಶ ಅದು ಸಿಂಗಾಪುರ್ ದೇಶ. ಸೆಕೆಂಡ್ ಒನ್, ವೀಮರ್ ತ್ರಿಕೋನವು ಯಾವ ಮೂರು ದೇಶಗಳ ರಾಜಕೀಯ ಗುಂಪಾಗಿದೆ? ಈ ವಿಮರ್ ತ್ರಿಕೋನ ಎಂಬುದು ಫ್ರಾನ್ಸ್, ಜರ್ಮನಿ ಮತ್ತು ಪೋಲೆಂಡ್ ದೇಶಗಳ ರಾಜಕೀಯ ಗುಂಪಾಗಿದೆ. ಥರ್ಡ್ ಒನ್, ಮಣಿಪುರದಲ್ಲಿ ಬರಾಕ್ ನದಿ ಜಲಾನಯನ ಪ್ರದೇಶವನ್ನು ಪುನರ್ಜೀವನಗೊಳಿಸಲು ಸೇನಾಪತಿ ಅರಣ್ಯ ವಿಭಾಗವು ಪ್ರಾರಂಭಿಸಿದ ಉಪಕ್ರಮದ ಹೆಸರು ಏನು? ಇದಕ್ಕೆ ಉತ್ತರ, ಭಾಗವಹಿಸುವ ಗ್ರಾಮೀಣ ಮೌಲ್ಯಮಾಪನ ಅಂತೇಳಿ ವಿಭಾಗವನ್ನ ಅಥವಾ ಉಪಕ್ರಮವನ್ನ ಪ್ರಾರಂಭವನ್ನ ಮಾಡಲಾಗಿದೆ. ನಾಲ್ಕು, ರತಪಾನಿ ಹುಲಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಈ ಒಂದು ಅಭಯಾರಣ್ಯವು ಮಧ್ಯಪ್ರದೇಶದ ರಾಜ್ಯದಲ್ಲಿ ಕಂಡು ಬರುವಂತ ಅಭಯಾರಣ್ಯ ಆಗಿದೆ. ಪ್ರಶ್ನೆ ಸಂಖ್ಯೆ 5, ರಾಷ್ಟ್ರೀಯ IED ದತ್ತಾಂಶ ನಿರ್ವಹಣಾ ವ್ಯವಸ್ಥೆ ಇದನ್ನ ಅಭಿವೃದ್ಧಿಪಡಿಸಿರುವಂತ ಸಂಸ್ಥೆ ಯಾವುದು? ಈ ಒಂದು ವ್ಯವಸ್ಥೆಯನ್ನ ರಾಷ್ಟ್ರೀಯ ಭದ್ರತಾ ಸಿಬ್ಬಂದಿ, NSG ಅಂತ ಏನ್ ಕರಿತೇವಲ್ಲ, ಈ ಸಂಸ್ಥೆಯು ಅದನ್ನ ಅಭಿವೃದ್ಧಿಯನ್ನ ಪಡಿಸಿದೆ. ಸಿಕ್ಸ್ತ್ ಒನ್, ಚೀನಾದ ಜನನ ಪ್ರಮಾಣ ಭಾರಿ ಕೆಳಮಟ್ಟದಲ್ಲಿ ಕಡಿಮೆ ಆಗ್ತಾ ಇದೆ. ಚೀನಾ ದೇಶದಲ್ಲಿ ಇತ್ತೀಚೆಗೆ ಬಂದಂತ ಅಂಕಿಅಂಶಗಳ ಪ್ರಕಾರ ಚೀನಾದಲ್ಲಿ 1000 ಜನರಿಗೆ ಜನನ ಪ್ರಮಾಣ 5.6%ರಷ್ಟು ಕಡಿಮೆ ಆಗಿದೆ. ಸರ್ಕಾರ ಎಷ್ಟೇ ಯೋಜನೆಗಳನ್ನ ಹಮ್ಮಿಕೊಂಡರೂ ಕೂಡ ಆ ಚೀನಾ ದೇಶದಲ್ಲಿ ಜನನ ಪ್ರಮಾಣ ತುಂಬಾ ಕೆಳಮಟ್ಟಕ್ಕೆ ಕಡಿಮೆ ಆಗಿದೆ. ಎಷ್ಟಾಗಿದೆ? 5.6%.
ಹೀಗಾಗಿ ಸದ್ಯ ಚೀನಾದಲ್ಲಿ ಕಂಡುಬರುವಂತ ಜನಸಂಖ್ಯೆ ಪ್ರಮಾಣ ಎಷ್ಟಂತಂದ್ರ 140.5 ಕೋಟಿಯಷ್ಟು ಜನಸಂಖ್ಯೆಯನ್ನ ಹೊಂದಿದ್ದು, ಇದು ಜಗತ್ತಿನಲ್ಲಿ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು 144 ಕೋಟಿ ಜನಸಂಖ್ಯೆಯನ್ನ ಹೊಂದುವುದರ ಮೂಲಕ ಭಾರತ ಒಂದನೇ ಸ್ಥಾನವನ್ನ ಹೊಂದಿದೆ. ಈ ಅಂಶ ಕೂಡ ವಿದ್ಯಾರ್ಥಿಗಳು ಗಮನಿಸಬೇಕು. ನೆಕ್ಸ್ಟ್ ಒನ್, ಸೆವೆಂತ್ ಒನ್, ರಾಷ್ಟ್ರೀಯ ಸ್ನೂಕರ್ ಪ್ರಶಸ್ತಿಯನ್ನ ಜಯಿಸಿದವರು ಯಾರಂತೆ? ಈ ಒಂದು ಪ್ರಶಸ್ತಿಯನ್ನ ಇತ್ತೀಚೆಗೆ ಪಂಕಜ್ ಅಡ್ವಾಣಿರವರು ಗೆದ್ದಿದ್ದಾರೆ. ಈ ರಾಷ್ಟ್ರೀಯ ಸ್ನೂಕರ್ ಪ್ರಶಸ್ತಿ ಏನಿದೆಯಲ್ಲ, ಈ ಪಂಕಜ್ ಅಡ್ವಾಣಿ ಗೆಲ್ಲುವಂತ ಇದು 11ನೆಯ ಪ್ರಶಸ್ತಿ ಆಗಿದೆ. 11 ಬಾರಿ ಈ ಒಂದು ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ಈ ಪಂಕಜ್ ಅಡ್ವಾಣಿ ಆದಿತ್ಯ ಮೆಹ್ತಾ ರವನ್ನ ಸೋಲಿಸುವುದರ ಮೂಲಕ 11ನೆಯ ಬಾರಿ ರಾಷ್ಟ್ರೀಯ ಸ್ನೂಕರ್ ಪ್ರಶಸ್ತಿಯನ್ನ ಜಯಿಸಿದ್ದಾರೆ. ಒಟ್ಟಾರೆಯಾಗಿ 36ನೆಯ ರಾಷ್ಟ್ರೀಯ ಕಿರೀಟವನ್ನ ಪಂಕಜ್ ರವರು ಪಡೆದುಕೊಂಡಿದ್ದಾರೆ. ಬಿಲಿಯರ್ಡ್ಸ್ ಮತ್ತು ಸ್ನೂಕರ್ನಲ್ಲಿ ಪಂಕಜ್ ಅಡ್ವಾಣಿ ಇದುವರೆಗೆ 28 ಬಾರಿ ವಿಶ್ವ ಚಾಂಪಿಯನ್ ಪಟ್ಟಕ್ಕೂ ಕೂಡ ಯೋಗ್ಯ ಅಥವಾ ಪಟ್ಟವನ್ನ ಏರಿದ್ದಾರೆ. ಇದು ಕೂಡ ಪ್ರಶ್ನೆ ಕೇಳಬಹುದು, ನೆನಪಿನಲ್ಲಿ ಇಟ್ಕೋಬೇಕು. ಏಟ್ ಒನ್, ಇತ್ತೀಚೆಗೆ ಭಾರತದ GDP ಬೆಳವಣಿಗೆ ದರ ಹೆಚ್ಚಳ ಆಗ್ತಾ ಇದೆ ಇಲ್ಲಿ ಜಾಗತಿಕವಾಗಿ. ಇತ್ತೀಚೆಗೆ IMF, IMF ಅಂತಂದ್ರ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂತ ನಾವ್ ಏನ್ ಕರಿತೀವಲ್ಲ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತ ನಾವು ಕರಿತೀವಿ. ಈ ಸಂಸ್ಥೆ ಬಿಡುಗಡೆ ಮಾಡಿರುವಂತ ಅಂಕಿಅಂಶಗಳ ಪ್ರಕಾರ ಭಾರತದ GDP ಬೆಳವಣಿಗೆ ದರ 7.3 ಅಂತೇಳಿ ಅಂದಾಜನ್ನ ಮಾಡಿದೆ. ಇನ್ನ ಕೇಂದ್ರ ಸಾಂಘಿಕ ಮತ್ತು ಯೋಜನಾ ಅನುಷ್ಠಾನ ಸಚಿವಾಲಯದ ಅಂದಾಜಿನ ಅನ್ವಯ ಭಾರತದ GDP ಬೆಳವಣಿಗೆ ದರ ಶೇಕಡ 7.4ರಷ್ಟು ಇರುತ್ತದೆ. ಒಟ್ಟಾರೆಯಾಗಿ ಇಡೀ ಜಾಗತಿಕವಾಗಿ ಅತಿ ಹೆಚ್ಚು GDP ಬೆಳವಣಿಗೆ ದರವನ್ನ ಹೊಂದುತ್ತಿರುವಂತಹ ದೇಶ ಯಾವಂತಂದ್ರ ಅದು ನಮ್ಮ ಭಾರತ ದೇಶ ಆಗಿದೆ. ನೆಕ್ಸ್ಟ್ ಒನ್, 9, ಭಾರತದ ತಲಾದಾಯ ಇತ್ತೀಚೆಗೆ ಹೆಚ್ಚಳವನ್ನ ಸಾಧಿಸಿದೆ. ಈ ಭಾರತದ ತಲಾದಾಯದ ಸಮೀಕ್ಷೆಯನ್ನ ಭಾರತೀಯ ಸ್ಟೇಟ್ ಬ್ಯಾಂಕ್, SBI ಅಂತ ಏನ್ ಕರಿತೀವಲ್ಲ, ಇದು ಅಧ್ಯಯನ ಮಾಡಿ ವರದಿಯನ್ನ ಬಿಡುಗಡೆ ಮಾಡಿದೆ. ಈ ಒಂದು SBIನ ಅಧ್ಯಯನದ ವರದಿಯ ಪ್ರಕಾರ ಭಾರತದ GDP, ಸಾರಿ, ಭಾರತದ ಪರ್ ಕ್ಯಾಪಿಟಾ ಇನ್ಕಮ್, ತಲಾ ಆದಾಯ 2026ರಲ್ಲಿ 2,70,000 ರೂಪಾಯಿಯನ್ನ ತಲಾ ಆದಾಯವನ್ನ ಹೊಂದಲಿದೆ. ಎಷ್ಟು? 2,70,000.
ಅದೇ 2030ರ ವೇಳೆಗೆ ಭಾರತದ ತಲಾ ಆದಾಯ 3,60,000 ರೂಪಾಯಿ ತಲಾ ಆದಾಯವನ್ನ ಹೊಂದಲಿದೆ ಎಂಬ ವರದಿಯನ್ನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಕೊಟ್ಟಿದೆ. ನಮ್ಮ ದೇಶದ ತಲಾ ಆದಾಯ 1962 ಒಳಗ 8,100 ಇತ್ತು. 2009 ಒಳಗ 90,000 ತಲಾ ಆದಾಯವನ್ನ ಹೊಂದಿತ್ತು. ಅದೇ 2019ರಲ್ಲಿ ದೇಶದ ತಲಾ ಆದಾಯ 1,80,000 ಇತ್ತು. ಇಲ್ಲಿ ನೋಡ್ರಿ, ಈ ವರ್ಷಗಳ ಒಂದು ಅಂತರವನ್ನ ನೀವು ಗಮನಿಸಬೇಕು. ಇಲ್ಲಿರುವಂತ ಅಂತರ ನೋಡ್ರಿ, ಇಲ್ಲಿರುವಂತ ಅಂತರವನ್ನ ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸಬೇಕು. 1,80,000ದಿಂದ 2,70,000 ತಲಾ ಆದಾಯ ಏನಿದೆಯಲ್ಲ, ಅದು ಕೇವಲ 7 ವರ್ಷವನ್ನ ತೆಗೆದುಕೊಂಡಿದೆ. ಅದೇ ತೆರನಾಗಿ 2,70,000ದಿಂದ 2030ರ ಒಂದು ಅಂಕಿಅಂಶವನ್ನು ಗಮನಿಸ್ರಿ. ಕೇವಲ 4 ವರ್ಷದಲ್ಲಿ ದುಪ್ಪಟ್ಟವನ್ನ ಸಾಧಿಸುವಂತ ಅಂಕಿಅಂಶವನ್ನ SBI ಬಿಡುಗಡೆ ಮಾಡಿದೆ. ಈ ಒಂದು ತಲಾ ಆದಾಯವನ್ನ ನಾವು ಗಮನಿಸಿದಾಗ ಭಾರತವು ದೇಶದ ಬೆಳವಣಿಗೆಯಲ್ಲಿ ಬಹಳ ವೇಗವಾಗಿ ಸಾಗುತ್ತಿದೆ ಎಂಬುದನ್ನ ಈ ಒಂದು ವರದಿಯು ನಮಗೆ ಮಾಹಿತಿಯನ್ನ ಒದಗಿಸಿ ಕೊಡುತ್ತದೆ. ತಲಾ ಆದಾಯವನ್ನ ನಾವು ದೇಶದ ಒಟ್ಟು ಜನಸಂಖ್ಯೆ ಡಿವೈಡ್ ಬೈ ದೇಶದ ರಾಷ್ಟ್ರೀಯ ಆದಾಯ ಭಾಗಿಸಿದಾಗ ನಮಗೇನ್ ಸಿಗ್ತದೆ? ತಲಾ ಆದಾಯವು ಲಭ್ಯವಾಗುತ್ತದೆ. ಒಟ್ಟು ಜನಸಂಖ್ಯೆ ದೇಶದ ಒಟ್ಟು ರಾಷ್ಟ್ರೀಯ ಆದಾಯವನ್ನ ಭಾಗಿಸಿದಾಗ ವ್ಯಕ್ತಿಯ ತಲಾ ಆದಾಯ ನಮಗೆ ಗೊತ್ತು ಆಗುತ್ತದೆ. ಹೀಗಾಗಿ ಈ ಒಂದು ಅಂಕಿಅಂಶವನ್ನ ವಿದ್ಯಾರ್ಥಿಗಳು ಪರೀಕ್ಷಾ ದೃಷ್ಟಿಯಿಂದ ನೆನಪಿನಲ್ಲಿ ಇಟ್ಕೋಬೇಕು. ಪ್ರಶ್ನೆ ಸಂಖ್ಯೆ 10, ಭಾರತದ ಆರ್ಥಿಕ ಪ್ರಮಾಣ ಹೆಚ್ಚಳವಾದ ವರದಿಯನ್ನು ಕೂಡ ಭಾರತೀಯ ಸ್ಟೇಟ್ ಬ್ಯಾಂಕು ವರದಿಯನ್ನ ಬಿಡುಗಡೆ ಮಾಡಿದೆ. ಏನಂತಂದ್ರ 2007ರ ಇಸ್ವಿಯಲ್ಲಿ ಭಾರತದ ಆರ್ಥಿಕತೆ ಪ್ರಮಾಣ 1 ಲಕ್ಷ ಕೋಟಿ ಡಾಲರ್ನಷ್ಟು ಆರ್ಥಿಕ ಪ್ರಮಾಣವನ್ನ ಹೊಂದಿತ್ತು. ಅದೇ 2014ರಲ್ಲಿ 2 ಲಕ್ಷ ಕೋಟಿ ಡಾಲರ್ ಅನ್ನ ಹೊಂದಿತ್ತು. 2021ರಲ್ಲಿ 3 ಲಕ್ಷ ಕೋಟಿ ಡಾಲರು, 2025ರಲ್ಲಿ 4 ಲಕ್ಷ ಕೋಟಿ ಡಾಲರ್ ಆರ್ಥಿಕತೆಯನ್ನ ಹೊಂದುತ್ತದೆ. ಅದೇ 2028ರ ವೇಳೆಗೆ 5 ಲಕ್ಷ ಕೋಟಿ ಡಾಲರ್ ಅನ್ನ ಹೊಂದುವಂತ ಬೃಹತ್ ಆರ್ಥಿಕತೆಯಾಗಿ ಭಾರತವು ಬೆಳವಣಿಗೆಯನ್ನ ಹೊಂದುತ್ತಿದೆ ಎಂಬ ವರದಿಯನ್ನ ಈ SBI ನಮಗೆ ಕೊಡುವಂತ ಕೆಲಸವನ್ನ ಮಾಡಿದೆ. ಇಲ್ಲಿ ನೋಡ್ರಿ, 1 ಲಕ್ಷ ಕೋಟಿಯಿಂದ 2 ಲಕ್ಷ ಕೋಟಿ ಡಾಲರ್ ಆಗ್ಬೇಕಂದ್ರ ತೆಗೆದುಕೊಂಡಂತ ಅವಧಿ ಇಲ್ಲಿ 7 ವರ್ಷ ಇದೆ, 7 ಇಯರ್ಸ್. ಅದೇ 2 ಲಕ್ಷ ಕೋಟಿಯಿಂದ 3 ಲಕ್ಷ ಕೋಟಿ ಆಗ್ಬೇಕಂತಂದ್ರ ಇಲ್ಲಿ ನೋಡ್ರಿ, ಇಲ್ಲಿ ಕೂಡ 7 ಇಯರ್ಸ್ ತೆಗೆದುಕೊಂಡಿದೆ. ಅದೇ 3 ಲಕ್ಷ ಕೋಟಿಯಿಂದ 4 ಲಕ್ಷ ಕೋಟಿ ಅಂದ್ರೆ ಕೇವಲ 4 ವರ್ಷವನ್ನ ತೆಗೆದುಕೊಂಡಿದೆ. 4 ಲಕ್ಷ ಕೋಟಿಯಿಂದ 5 ಲಕ್ಷ ಕೋಟಿಗೆ ತಲುಪುವಂತ ಸಮಯ ಕೇವಲ 3 ಇಯರ್ಸ್ ಅವಧಿಯನ್ನ ತೆಗೆದುಕೊಳ್ಳುತ್ತದೆ. ಇದರ ಅರ್ಥ ಭಾರತವು ಅತಿ ವೇಗವಾಗಿ ಬೆಳವಣಿಗೆಯನ್ನ ಹೊಂದುತ್ತಿರುವಂತ, ಜಾಗತಿಕವಾಗಿ ಬೆಳವಣಿಗೆಯನ್ನು ಹೊಂದುತ್ತಿರುವಂತ ದೇಶ ನಮ್ಮ ಭಾರತ ದೇಶ ಆಗಿದೆ. ಈ ಒಂದು ಅಂಕಿಅಂಶಗಳ ಮೂಲಕ ಭಾರತ ಮೇಲ್ ಮಧ್ಯಮ ವರ್ಗದ ಆದಾಯದ ದೇಶವಾಗಿ ಭಾರತವು ಹೊರಹೊಮ್ಮುತ್ತದೆ ಎಂಬ ವರದಿಯನ್ನ SBI ಬಿಡುಗಡೆ ಮಾಡಿದೆ. ಇದು ಪ್ರಮುಖವಾದಂತ 10ನೆಯ ಪ್ರಶ್ನೆ. 11, ಸಸ್ಯಗಳ ಉಸಿರಾಟ ವೀಕ್ಷಣೆಯು ಕೂಡ ಹೊಸ ಒಂದು ಸಾಧನವನ್ನ ಶೋಧನೆಯನ್ನ ಮಾಡಲಾಗಿದೆ. ಆ ಸಾಧನ ಯಾವಂತಂದ್ರ ಸ್ಟೊಮೋಟಾ ಇನ್ ಸೈಟ್ ಅಂತೇಳಿ. ಈ ಒಂದು ಸಾಧನವನ್ನ ಬಳಸಿಕೊಂಡು ಸಸ್ಯಗಳ ಉಸಿರಾಟ ವೀಕ್ಷಣೆಯನ್ನು ಕೂಡ ನಮಗೆ ಮಾಡಲು ಸಾಧ್ಯ ಆಗ್ತದೆ. ಪ್ರಶ್ನೆ ಸಂಖ್ಯೆ 12, ಭಾರತೀಯ ಜನತಾ ಪಕ್ಷ, ಬಿಜೆಪಿ ಅಂತ ಏನ್ ಕರಿತೀವಲ್ಲ, ಆ ಬಿಜೆಪಿಯ ಹೊಸ ಅಧ್ಯಕ್ಷರನ್ನ ನೇಮಕವನ್ನ ಮಾಡಲಾಗಿದೆ. ನೋಡ್ರಿ, ಈ ಬಿಜೆಪಿ ಪಕ್ಷ ಏನಿದೆಯಲ್ಲ, ಇದರ ಒಂದು ಮೊದಲ ಅಧ್ಯಕ್ಷ ಯಾರಂತಂದ್ರ ಅಟಲ್ ಬಿಹಾರಿ ವಾಜಪೇಯಿ, 1980ಯಿಂದ 86. ಎರಡನೆಯ ಒಬ್ಬ ಅಧ್ಯಕ್ಷ ಅಂತಂದ್ರ ಎಲ್.ಕೆ. ಅಡ್ವಾಣಿ, ಅವರು ಗುಜರಾತ್ ಸ್ಟೇಟ್ನವರು. ಮೂರನೇ ಅಧ್ಯಕ್ಷ ಮುರಳಿ ಮೋಹನ ಜೋಶಿ ಅಂತೇಳಿ. ನಾಲ್ಕನೇ ಅಧ್ಯಕ್ಷ ಎಲ್.ಕೆ. ಅಡ್ವಾಣಿ. ಐದನೇ ಅಧ್ಯಕ್ಷ ಕುಶಭಾವ್ ಠಾಕ್ರೆ. ಆರನೇ ಅಧ್ಯಕ್ಷ ಬಂಗಾರು ಲಕ್ಷ್ಮಣ. ಏಳನೇ ಅಧ್ಯಕ್ಷ ಜ.ನಾ. ಕೃಷ್ಣಮೂರ್ತಿ. ಒಂಬತ್ತನೇ ಅಧ್ಯಕ್ಷ ವೆಂಕಯ್ಯ ನಾಯ್ಡು. 10ನೇ ಅಧ್ಯಕ್ಷ ಎಲ್.ಕೆ. ಅಡ್ವಾಣಿ. 11ನೇ ಅಧ್ಯಕ್ಷ ರಾಜನಾಥ್ ಸಿಂಗ್. 12ನೇ ಅಧ್ಯಕ್ಷ ನಿತಿನ್ ಗಡ್ಕರಿ. 13ನೇ ಅಧ್ಯಕ್ಷ ರಾಜನಾಥ್ ಸಿಂಗ್. 14 ಅಮಿತ್ ಶಾ. 15 ಜೆ.ಪಿ. ನಡ್ಡಾ. ಈಗ 16ನೆಯ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಿತಿನ್ ನಬೀನ್ ಅವರನ್ನ ನೇಮಕವನ್ನ ಮಾಡಲಾಗಿದೆ. ಈ ನಿತಿನ್ ನಬೀನ್ ಏನದಾರಲ್ಲ, ಇವರು ಬಿಹಾರ್ ರಾಜ್ಯದ ಒಬ್ಬ ಅಭ್ಯರ್ಥಿಯಾಗಿದ್ದು, ಇವರು ಪ್ರಸ್ತುತ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯನ್ನ ಆಗಿದ್ದಾರೆ. ಓಕೆನಾ? ಈ ಎಲ್ಲ ಅಂಕಿಅಂಶವನ್ನ ಈ ಎಲ್ಲ ಅಂಕಿಅಂಶನ ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸಬೇಕು. ನೋಡಿ, ಇತ್ತೀಚೆಗೆ ಆಯ್ಕೆಯಾದಂತ ಈ ನಿತಿನ್ ನಬೀನ್ ರವರು 45 ವರ್ಷದ ಬಿಹಾರಿನ ಮೂಲದಂತ ವ್ಯಕ್ತಿ. ಇವರು ಬಿಹಾರದ ವಿಧಾನಸಭೆಗೆ ಸತತವಾಗಿ 5 ಬಾರಿ ಆಯ್ಕೆ ಆಗಿದ್ದಾರೆ. ಇವರು ಡಿಸೆಂಬರ್ 14ರಿಂದ ಪಕ್ಷದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಬಿಹಾರದ ಮಾಜಿ ಸಚಿವರು ಕೂಡ ಹೌದು. 2006ನೇ ಇಸ್ವಿಯಿಂದ ಸಕ್ರಿಯವಾಗಿ ರಾಜಕೀಯದಲ್ಲಿ ಪಾಲ್ಗೊಂಡಿದ್ದಾರೆ. ಹೀಗಾಗಿ ಈ ಅಧ್ಯಕ್ಷ ಇದರಲ್ಲಿ ಅತಿ ಕಿರಿ ಎಂಬ ವ್ಯಕ್ತಿಗೆ ಪಾತ್ರವಾದಂತಹ ವ್ಯಕ್ತಿ ಯಾರಂತಂದ್ರ ನಿತಿನ್ ನಬಿ. ಅಷ್ಟೇ ಅಲ್ಲದೆ ಈ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರನ್ನ ಹೇಗೆ ನಾವು ಆಯ್ಕೆ ಮಾಡ್ತೇವೆ ಅಂತಂದ್ರ, ಪಕ್ಷದಲ್ಲಿ ಕನಿಷ್ಠ 15 ವರ್ಷ ಸೇವೆಯನ್ನ ಸಲ್ಲಿಸಬೇಕು. ಈ ಆಯ್ಕೆ ಪ್ರಕ್ರಿಯೆ ಏನಿದೆಯಲ್ಲ, ಇದಕ್ಕೆ ನಾವು ಸಂಘಟನಾ ಪರ್ವ ಅಂತೇಳಿ ಕರಿತೀವಿ. ಇಲ್ಲಿ ಪಕ್ಷದ ರಾಷ್ಟ್ರೀಯ ಹಾಗೂ ಎಲ್ಲ ರಾಜ್ಯ ಮಂಡಳಿಗಳಿಂದ ಆಯ್ಕೆಯಾದ ಸದಸ್ಯರನ್ನ ಒಳಗೊಂಡಂತ ಆಯ್ಕೆ ಸಮಿತಿಯು ಪಕ್ಷದ ಅಧ್ಯಕ್ಷರ ಚುನಾವಣೆಯನ್ನ ನಡೆಸಲಿದೆ. ಇದು ರಾಜ್ಯ ಮಂಡಳಿಗಳ ಕನಿಷ್ಠ 20 ಸದಸ್ಯರು ಅಧ್ಯಕ್ಷರ ಹೆಸರನ್ನ ನಮೂದಿಸುವುದು ಕಡ್ಡಾಯವಾಗಿದೆ. ಈ ಅಧ್ಯಕ್ಷರ ಅಧಿಕಾರಾವಧಿ 3 ವರ್ಷ ಆಗಿದೆ. ಅನಿವಾರ್ಯ ಸಂದರ್ಭವನ್ನ ಹೊರತುಪಡಿಸಿ ಉಳಿದಂತೆ ಒಬ್ಬ ವ್ಯಕ್ತಿಗೆ 2 ಬಾರಿ ಅಧ್ಯಕ್ಷರಾಗುವಂತ ಅವಕಾಶ ಇರ್ತದೆ. ಏನ ಇದು ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತ ವಿಧಾನ ಆಗಿದೆ. ಇನ್ನ ಭಾರತೀಯ ಜನತಾ ಸಂಘವು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಅಧ್ಯಕ್ಷತೆಯಲ್ಲಿ ಆರಂಭ ಆಗಿತ್ತು. ಈ ಒಂದು ಸಂಘದಿಂದ, ಜನಸಂಘದಿಂದ 1980 ಏಪ್ರಿಲ್ 16ರಂದು ನಾವೇನ್ ಮಾಡ್ತೀವಿ, ಭಾರತೀಯ ಜನತಾ ಪಕ್ಷವಾಗಿ ಆ ಒಂದು ಪಕ್ಷವು ರೂಪಾಂತರಗೊಳ್ತದ. ಇದು ಅಂಶ ಕೂಡ ನಿಮಗೆ ನೆನಪಿನಲ್ಲಿ ಇರಬೇಕಾಗ್ತದ. ಪ್ರಶ್ನೆ ಸಂಖ್ಯೆ 13, ಭಾರತಕ್ಕೆ ಭೇಟಿ ನೀಡಿದ UAE, United Arab Emirates ಅಂತ ಏನ್ ಕರಿತೀವಲ್ಲ, ಅದರ ಅಧ್ಯಕ್ಷರು ಯಾರಂತೇಳಿ ಕೇಳಲಾಗಿದೆ. ಅಧ್ಯಕ್ಷರು Sheikh Mohammed bin Al Zayed Al Nahyan ಅಂತೇಳಿ. ಈ ದೇಶದ ಅಧ್ಯಕ್ಷರು ಭಾರತಕ್ಕೆ ಭೇಟಿ ನೀಡಿದ್ದು ಉಭಯ ದೇಶಗಳ ಮಧ್ಯೆ 12 ಒಪ್ಪಂದಕ್ಕೆ ಸಹಿಯನ್ನ ಹಾಕಲಾಗಿದೆ. ನಯ್ಯಾನ್ ರವರನ್ನ ಮೋದಿರವರು ನನ್ನ ಸಹೋದರನಿಗೆ ಆತ್ಮೀಯ ಸ್ವಾಗತ ಎಂದು ಸ್ವಾಗತವನ್ನ ಮಾಡುವುದರ ಮೂಲಕ ಅವರನ್ನ ಬರಮಾಡಿಕೊಂಡಿದ್ದಾರೆ. 14, ಸ್ವಿಟ್ಜರ್ಲ್ಯಾಂಡಿನ ದಾವೋಸ್ನಲ್ಲಿ ಶೃಂಗಸಭೆಯಲ್ಲಿ ಪಾಲ್ಗೊಂಡ ಕರ್ನಾಟಕದ ಮೊದಲ ಕೇಂದ್ರ ಸಚಿವ ಯಾರು? ಅದು ಪ್ರಹ್ಲಾದ್ ಜೋಶಿ. ಇನ್ನ ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಶತಕಗಳನ್ನ ಬಾರಿಸಿದ ಆಟಗಾರ ಯಾರು? ವಿರಾಟ್ ಕೊಹ್ಲಿ 54 ಶತಕಗಳನ್ನ ಏಕದಿನ ಕ್ರಿಕೆಟ್ನಲ್ಲಿ ಬಾರಿಸಿದ್ದಾರೆ.
ನೆಕ್ಸ್ಟ್ ಒನ್, ಉತ್ತಮ ಪೊಲೀಸ್ ಠಾಣೆ ಪ್ರಶಸ್ತಿಯನ್ನು ಪಡೆದುಕೊಂಡಂತ ಪೊಲೀಸ್ ಠಾಣೆ ಯಾವುದು? ಅದು ರಾಯಚೂರು ಜಿಲ್ಲೆಯ ಕವಿತಾಳ್ ಪೊಲೀಸ್ ಠಾಣೆ. ದೇಶದಲ್ಲಿಯೇ ಉತ್ತಮ ಪೊಲೀಸ್ ಠಾಣೆ ಸಾಲಿನಲ್ಲಿ ಈ ಒಂದು ಪೊಲೀಸ್ ಠಾಣೆಯು ಮೂರನೆಯ ಸ್ಥಾನವನ್ನ ಪಡೆದುಕೊಂಡಿದೆ. ಪ್ರಸ್ತುತ ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರು ಯಾರು? GS ಸಂಗ್ರೇಶ್ ಅಂತೇಳಿ. ನೆಕ್ಸ್ಟ್ ಒನ್, 2026ರ ಖೇಲೋ ಇಂಡಿಯಾ ಚಳಿಗಾಲದ ಕ್ರೀಡಾಕೂಟವು ಲಡಾಖ್ನ ಲೇಹ್ನಲ್ಲಿ ಆರಂಭವಾಗಲಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, 20ನೇ ತಾರೀಕದ ಪ್ರಮುಖವಾದಂತಹ ಪ್ರಚಲಿತ ಘಟನೆಗಳು ಆಗಿವೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ, ಸ್ಪರ್ಧಾ ಮಿತ್ರರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋನ ಫಾರ್ವರ್ಡ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. Thank you, ನಮಸ್ಕಾರ.